ನಮಸ್ಕಾರ. ನಮ್ಮ ಬ್ಲೀಡ್ ಫಾರ್ ಕಿಚ್ಚ ತಂಡದ ವತಿಯಿಂದ ಶಬರಿಮಲೆ ಇರುಮುಡಿ ಯಾತ್ರೆ ಮಾಡೋರಿಗೆ ಎಲ್ಲ ಭಕ್ತಾದಿಗಳಿಗೂ ಶುಭವನ್ನ ಹಾರೈಕೆ ಮಾಡುತ್ತಾ, ಮತ್ತೆ ಎಲ್ಲ ಭಕ್ತಾದಿಗಳಿಗೆ ಒಳ್ಳೆಯದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಇನ್ನೊಂದು ವಿಚಾರ ಏನಂದ್ರೆ, ನಮ್ಮ ಕಿಚ್ಚ ಸುದೀಪ್ ಅಣ್ಣನವರ ಅಪ್ಪಟ್ಟ ಅಭಿಮಾನಿ ಹಾಗೂ ಅವರ ಅಂಗರಕ್ಷಕರಾದ ಕಿಚ್ಚ ಕಿರಣ್ ಅಣ್ಣನವರು ಇವತ್ತು ಕೂಡ ಶಬರಿಮಲೆ ಯಾತ್ರೆ ಮಾಡುತ್ತಿದ್ದಾರೆ. ಅವರಿಗೂ ಮತ್ತೆ ಅವರ ತಂಡಕ್ಕೂ ಎಲ್ಲಾ ಭಕ್ತಾದಿಗಳಿಗೂ ನಾನು ಆ ಅಯ್ಯಪ್ಪ ಸ್ವಾಮಿಯಲ್ಲಿ ಭಕ್ತಿಯಿಂದ ಬೇಡಿಕೊಳ್ಳುತ್ತೇನೆ. ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರಗಳು.
ನಮ್ಮ ಕರುನಾಡ ಅಭಿನಯ ತಿಲಕ He is ಅಭಿನಯ ತಿಲಕ. ನಮ್ಮ ಕರುನಾಡ ಅಭಿನಯ ತಿಲಕ. ಕಿಚ್ಚ ಸುದೀಪ್ ಅಂದ್ರೆ ಒಂದು ಚರಿತ್ರೆ. ಬಾರೋ ಮಗ ಮಾಡೋ.